ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದು ನಾದಾಂತರಾತ್ಮನೆ ಆದಿ ಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ನಮಸ್ಕಾರ. ಯಕ್ಷ ಪ್ರಶ್ನೆಯ ಮುಂದುವರೆದ ಪ್ರಶ್ನೆ ಹೀಗಿದೆ. ಬಾಹ್ಯ ಜೀವನವನ್ನು ಚೆನ್ನಾಗಿ ಅನುಭವಿಸುತ್ತಾ ಬುದ್ಧಿಮಂತನೂ ಲೋಕಪೂಜಿತನೂ ಎಲ್ಲರಿಗೂ ಪ್ರಿಯನೂ ಆದ ಯಾವ ಪುರುಷನು ಬದುಕಿದ್ದು ಸತ್ತಂತೆ ಆಗುತ್ತಾನೆ ಎಂಬುದಾಗಿ. ಬಹಳ ದೀರ್ಘವಾಗಿರುವಂಥ ಪ್ರಶ್ನೆ. ಅದಕ್ಕೆ ಉತ್ತರ: ದೇವತೆ, ಅತಿಥಿ, ಸೇವಕ, ಪಿತೃ ಮತ್ತು ತನ್ನನ್ನು ಯಾರು ತೃಪ್ತಿಪಡಿಸುವುದಿಲ್ಲವೋ ಅವನು ಬದುಕಿದ್ದು ಸತ್ತಂತೆ ಎಂಬುದಾಗಿ ಉತ್ತರವನ್ನು ಕೊಡುತ್ತಾನೆ. ಅಂದರೆ ಒಬ್ಬ ಮನುಷ್ಯ ಎಲ್ಲ ರೀತಿಯಾಗಿರುವಂತಹ ಸಂಪತ್ತನ್ನ ಹೊಂದಿದ್ದಾನೆ, ಆದರೆ ಇಷ್ಟೆಲ್ಲ ಸಂಪತ್ತನ್ನು ಹೊಂದಿದ್ದೂ ಕೂಡ ಅವನ ಜೀವನ ಪರಿಪೂರ್ಣವಾದಂಥ ಜೀವನ ಅಂತ ಅನಿಸ್ಕೊಳ್ಳತ್ತೋ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಂಥ ಜೀವನ ಪರಿಪೂರ್ಣವಾಗಿರುವಂಥ ಜೀವನ ಅಂತ ಅನಿಸ್ಕೊಳ್ಳೋದಿಲ್ಲ. ಯಾವುದರಿಂದ ಅಂತ ಕೇಳಿದ್ರೆ ಅದನ್ನೇ ಇಲ್ಲಿ ಉತ್ತರವಾಗಿ ಹೇಳ್ತಾ ಇರುವಂಥದ್ದು. ಎಲ್ಲ ಇದ್ದು ಇದು ಇಲ್ಲದೆ ಇದ್ದರೆ ಅದು ಪರಿಪೂರ್ಣವಲ್ಲ ಅಂತ. ಹಾಗಾದ್ರೆ ಯಾವುದು? ದೇವತೆಗಳನ್ನ ಪೂಜಿಸಬೇಕು, ಅತಿಥಿಗಳ ಸತ್ಕಾರವನ್ನು ಮಾಡಬೇಕು, ನಮ್ಮ ಜೊತೆಯಲ್ಲಿರುವಂತಹ ಸೇವಕ ವರ್ಗ ಇದೆಯೋ ಅವರನ್ನ ತೃಪ್ತಿಪಡಿಸ್ಬೇಕು, ಪಿತೃವರ್ಗಗಳನ್ನ ತೃಪ್ತಿಪಡಿಸ್ಬೇಕು, ಹಾಗೆ ತನ್ನನ್ನು ತಾನು ತೃಪ್ತಿಪಡಿಸ್ಬೇಕು. ಹೀಗೆ ಈ ಐದನ್ನ ಯಾರು ಮಾಡುವುದಿಲ್ಲವೋ ಅವನು ಅವನ ಬದುಕು ವ್ಯರ್ಥವೇ ಸರಿ ಎಂಬುದಾಗಿ ಅರ್ಥ. ಈ ಪ್ರಪಂಚದಲ್ಲಿ ಅನೇಕ ಜೀವಿಗಳಿದ್ದಾವೆ, ಅದರಲ್ಲಿ ಮಾನವನೂ ಕೂಡ ಒಬ್ಬ. ಮಾನವನಿಗೂ ಉಳಿದ ಜೀವಿಗಳಿಗೂ ಆ ಜೀವಿಕೆಯಲ್ಲಿ ಸ್ವಲ್ಪ ತಾರತಮ್ಯ ಉಂಟು. ಏಕೆಂದ್ರೆ ಇಲ್ಲಿ ಬದುಕಬೇಕು ಅಂತಂದ್ರೆ ಒಬ್ರಿಗೊಬ್ಬರಿಗೆ ಜೀವನವನ್ನ ಕೊಟ್ಟುಕೊಂಡು ಬದುಕಬೇಕಾದಂತಹದ್ದು ಅವಶ್ಯ ಇರುತ್ತೆ. ಒಂದು ಜೀವಿಯು ಇನ್ನೊಂದು ಜೀವಿಗೆ ಆಹಾರವಾಗಿ ಬದುಕಬೇಕಾಗತ್ತೆ. ಉಳಿದ ಎಲ್ಲ ಜೀವಿಗಳು ತನ್ನ ಪಾಡಿಗೆ ತಾನು ಇಂಥ ಜೀವನವನ್ನ ಮಾಡ್ಕೊಂಡಿರ್ತಾ ಇರುತ್ತೆ. ಆ ಜೀವಿಗೆ ಇನ್ನೊಂದು ಜೀವವನ್ನ ಬದುಕಿಸುವುದೋ ಅಥವಾ ಬೆಳೆಸುವುದೋ ಇದಕ್ಕೆ ಸಾಮರ್ಥ್ಯ ಇರೋದಿಲ್ಲ.
ತನಗೆ ಬೇಕಂತ ಆಹಾರವನ್ನು ಹುಡುಕೊಂಡು ತಾನು ಸಮಾಧಾನವಾಗಿ ಹಾಯಾಗಿ ಇರುವಂತಹದ್ದು ಕಂಡು ಬರುತ್ತೆ. ಆದರೆ ಮನುಷ್ಯ ಮಾತ್ರ ಹಾಗಲ್ಲ. ತನ್ನ ಜೀವನವನ್ನ ಸಂಗತವಾಗಿ ಇಟ್ಟುಕೊಳ್ಳೋದ್ರ ಜೊತೆಯಲ್ಲಿ ಉಳಿದ ಎಲ್ಲ ಪ್ರಾಣಿ ಪಶುಪಕ್ಷಿಗಳನ್ನ, ಎಲ್ಲ ಜೀವಿಗಳನ್ನ, ಜಂತುಗಳನ್ನ ಸಮಾಧಾನವಾಗಿ ತೃಪ್ತಿಪಡಿಸಿ ಇಟ್ಕೊಳ್ಳೋದಕ್ಕೆ ಅವಕಾಶ ಉಂಟು. ಅದಕ್ಕೆ ನಮ್ಮ ಪರಂಪರೆ ಕೊಟ್ಟಿರುವಂತಹ ಅತ್ಯಂತ ಶ್ರೇಷ್ಠವಾಗಿರುವಂತಹ ಸಾಧನ ಅಂತಂದ್ರೆ ಪಂಚ ಮಹಾಯಜ್ಞಗಳು ಎಂಬುದಾಗಿ ಕರಿತಾ ಇರುವಂತಹದ್ದು. ಅದನ್ನ ಯಾರು ರೂಢಿಸಿಕೊಳ್ಳಿ ಕೊಳ್ಳುವುದಿಲ್ವೋ ಅವನ ಜೀವನ ಅದು ವ್ಯರ್ಥವೇ ಸರಿ ಎಂಬುದಾಗಿ ಹೇಳಲಾಗ್ತಾ ಇದೆ. ಅಂದ್ರೆ ಮನುಷ್ಯಯಜ್ಞ, ಭೂತಯಜ್ಞ, ಪಿತೃಯಜ್ಞ, ದೇವಯಜ್ಞ, ಋಷಿಯಜ್ಞ ಅಂತ ಹೀಗೆ ಪಂಚ ಮಹಾಯಜ್ಞಗಳು. ಇದರ ಜೊತೆಯಲ್ಲಿ ತನ್ನನ್ನು ತಾನು ತೃಪ್ತಿ, ಇದನ್ನು ಯಾರು ಮಾಡ್ತಾರೋ ಅವನು ತನ್ನನ್ನು ತಾನು ತೃಪ್ತಿಪಡಿಸ್ಕೊಳ್ಳೋಕೆ ಗೊತ್ತಾಗತ್ತೆ. ಹಾಗಾಗಿ ಈ ಪಂಚ ಮಹಾಯಜ್ಞಗಳಿಂದ ಏನಾಗತ್ತೆ ಅಂತ ಕೇಳಿದ್ರೆ ಎಲ್ಲ ನಮ್ಮ ಸುತ್ತಮುತ್ತಲಿನ ಪ್ರತಿಯೊಂದು ಜೀವಿಗಳು ಕೂಡ ತೃಪ್ತರಾಗ್ತವೆ ಅಂತ ಅರ್ಥ. ನಾನು ಮಾತ್ರ ಈ ಪ್ರಪಂಚದಲ್ಲಿ ಬದುಕುವಂತಹದ್ದಲ್ಲ, ನನ್ನ ಜೊತೆಯಲ್ಲಿ ಎಲ್ಲರೂ ಕೂಡ ಬದುಕಬೇಕು, ಎಲ್ಲವೂ ಕೂಡ ಸಂತೃಪ್ತವಾಗಿರುವಂತಹ ಬದುಕನ್ನ ಅವರು ಕಾಣಬೇಕು. ಹಾಗಿದ್ದರೆ ಮಾತ್ರ ಅದು ಈ ಸೃಷ್ಟಿಯ ಸಮತೋಲನಕ್ಕೆ ಕಾರಣವಾಗತ್ತೆ ಅನ್ನುವಂಥ ಒಂದು ಸೃಷ್ಟಿಯ ಮರ್ಮವನ್ನ ಅರಿತಂಥ ನಮ್ಮ ಹಿಂದಿನ ಹಿರಿಯರು ಈ ಒಂದು ವ್ಯವಸ್ಥೆಯನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಒಬ್ಬ ಒಳ್ಳೆ ಜೀವನವನ್ನ ಮಾಡಬೇಕು ಅಂತಂದ್ರೆ ಅವನು ಇದನ್ನ ಮಾಡಬೇಕು, ಬೇರೆ ಯಾವುದನ್ನ ಮಾಡದೇ ಇದ್ರೂ ಪರವಾಗಿಲ್ಲ ಅನ್ನೋ ಅರ್ಥದಲ್ಲಿ. ಅಂದ್ರೆ ಹೇರಳವಾದ ಎಲ್ಲ ರೀತಿಯಾಗಿರುವಂತಹ ಸಂಪತ್ತಿದ್ರೂ ಈ ಐದನ್ನ ಮಾಡ್ಲಿಲ್ಲ ಅಂತಂದ್ರೆ ಅವನು ಬದುಕಿದ್ದು ಸತ್ತಂತೆ ಎಂದರ್ಥ. ದೇವತೆಗಳನ್ನ ಹವಿಸ್ಸಿನಿಂದ ತೃಪ್ತಿಪಡಿಸುವಂತಹದ್ದು, ಅತಿಥಿಗಳನ್ನ ಅವರಿಗೆ ಸತ್ಕಾರ ಮಾಡಿ ತೃಪ್ತಿಪಡಿಸುವಂತಹದ್ದು, ಪಿತೃಗಳಿಗೆ ತರ್ಪಣ ಶ್ರಾದ್ದಾದಿಗಳನ್ನ ಕೊಟ್ಟು ತೃಪ್ತಿಪಡಿಸುವಂತಹದ್ದು, ಸೇವಕ ವರ್ಗದವರಿಗೆ ಅವರಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವರನ್ನು ತೃಪ್ತಿಪಡಿಸುವಂತಹದ್ದು, ಹಾಗೆ ನಮ್ಮ ಸುತ್ತಮುತ್ತಲಿರುವಂತಹ ಪ್ರಾಣಿ ಪಶು ಪಕ್ಷಿಗಳಿಗೆ ಅವಕ್ಕೆ ಬೇಕಾದಂತಹ ಕಾಲಕಾಲಕ್ಕೆ ಬೇಕಾದಂತಹ ದವಸ ಧಾನ್ಯಗಳನ್ನ, ಆಹಾರವನ್ನ ಕೊಟ್ಟು ತೃಪ್ತಿಪಡಿಸುವಂತಹದ್ದು. ಹೀಗೆ ಇವುಗಳಷ್ಟೇ ಅಲ್ಲ, ಕೊನೆಗೆ ತನ್ನ ತನ್ನನ್ನು ತಾನು ತೃಪ್ತಿಪಡಿಸ್ಕೋಬೇಕು. ಹೀಗೆ ಇವುಗಳನ್ನ ಯಾರು ಸುವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾನೋ ಅವನು ಪರಿಪೂರ್ಣವಾಗಿರುವಂತಹ ಜೀವನವನ್ನು ಮಾಡದಂತಾಗತ್ತೆ. ಅದಿಲ್ಲ ಅಂತಂದ್ರೆ ಅವನು ಸಮಾಜದಲ್ಲಿ ಎಂಥ ಉತ್ಕೃಷ್ಟ ಸ್ಥಾನದಲ್ಲಿದ್ದರು, ಎಂಥ ಅಧಿಕಾರದಲ್ಲಿದ್ದರೂ ಕೂಡ, ಒಬ್ಬ ದೊಡ್ಡ ಪ್ರಖ್ಯಾತನಾಗಿರುವಂಥ ರಾಜನಾಗಿದ್ದರೂ ಕೂಡ ಈ ಐದು ಕ್ರಿಯೆಗಳನ್ನ ಅವನು ಮಾಡಲಿಲ್ಲ ಅಂತಂದ್ರೆ ಬದುಕಿದ್ದು ಸತ್ತಂತೆ ಎಂಬಂತಹ ಮಾತನ್ನ ಧರ್ಮರಾಜ ಇಲ್ಲಿ ಉತ್ತರವಾಗಿ ಕೊಡ್ತಾನೆ.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.